Our different units of police officers ಒಂದು 8 ಯೂನಿಟ್ ಮಾಡಿದೀವಿ. 8 ಯೂನಿಟ್ ನಲ್ಲಿ ಒಂದು 30, 25ರಿಂದ 30 ಆಫೀಸರ್ಸ್ ಇದ್ದಾರೆ. ಆ 30 ಆಫೀಸರ್ಸ್ ಬೇರೆ ಬೇರೆ, ಮೊದಲು ಬೆಳಗಾವಿ ಮಾಡಿದ್ವಿ ನಿನ್ನೆ ಪೂರ್ತಿ, ಇವತ್ತು ಬೇರೆ ಬೇರೆ ತಾಲೂಕುಗಳಿಗೆ ನಮ್ಮ officers, ADLR officers and other public office, government officers ನ ನಾವು ರ್ಯಾಂಡಮ್ ಆಗಿ ಸರ್ಪ್ರೈಸ್ ಇನ್ಸ್ಪೆಕ್ಷನ್ಸ್ ಮಾಡ್ತಾ ಇದ್ದೀವಿ. ಅಲ್ಲಿ ಏನೇನು ಕುಂದುಕೊರತೆಗಳಿದಾವೆ ಜನರದು, ಇವ್ರು ಮಾಡುತ್ತಿರುವ ಕೆಲಸದಲ್ಲಿ ಏನೇನು ಶಾರ್ಟ್ ಕಮಿಂಗ್ಸ್ ಇದೆ, ಲ್ಯಾಪ್ಸಸ್ ಏನಿದೆ, ಮತ್ತು ನಮಗೆ ಈಗಾಗಲೇ ಬಂದಂತ ಅಲಿಗೇಷನ್ಸ್ ವಿಷಯದಲ್ಲಿನೂ ಕೂಡ ನಾವಲ್ಲಿ ವೆರಿಫೈ ಮಾಡ್ತೀವಿ. ಅವ್ರು ಮೇಂಟೈನ್ ಮಾಡಿದ ರಿಜಿಸ್ಟರ್ನ ಹಿಡ್ಕೊಂಡು ಏನೇನು ಅಪ್ಲಿಕೇಶನ್ಸ್ ಜನರದ ಖಾತಾ ಚೇಂಜ್ ಮಾಡ್ಲಿಕ್ಕೆ ಇರ್ಲಿ ಅಥವಾ ಅಮಲ್ಗಮೇಷನ್ಗೆ ಇರಲಿ ಅಥವಾ ನಿಮ್ಮ ಈಗ ಹೊಸದಾಗಿ ಈ ಖಾತಾ ಮಾಡ್ತಾ ಇದಾರಲ್ಲ ಆ ವಿಷಯದಲ್ಲಾಗ್ಲಿ ಏನೇನು ಅಪ್ಲಿಕೇಶನ್ಸ್ ಪೆಂಡಿಂಗ್ ಇದೆ, ಯಾಕೆ ಜನರು ಮತ್ತೆ ಮತ್ತೆ ಆಫೀಸ್ಗಳಿಗೆ ಬರ್ತಾ ಇದ್ದಾರೆ ಈಗ ನೋಡ್ಲಿಕ್ಕೆ ಮತ್ತು ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿ ಆಕ್ಷನ್ ತಗೊಳ್ಳಿಕ್ಕೆ ನಾವು ಒಂದು ಈ ಬೆಳಗಾವ್ ಜಿಲ್ಲೆಯನ್ನು ಈಗ ಸೆಲೆಕ್ಟ್ ಮಾಡ್ಕೊಂಡಿದೀವಿ, ಬಂದಿದೀವಿ. 2 ದಿವಸದಿಂದ ಇಲ್ಲಿ ಓಡಾಡ್ತಾ ಇದ್ದೀವಿ. ಈಗ ಇಲ್ಲಿ ಗೋಕಾಕ್ ಹಾಸ್ಪಿಟ್ಲಿಗೆ ಬಂದು ನೋಡ್ಲಿಕ್ಕಾಗಿನೂ, ಇದು ಹಾಸ್ಪಿಟ್ಲು ತುಂಬಾ ಹಳೆ ಹಾಸ್ಪಿಟ್ಲು. ಇಲ್ಲಿ 25 ಜನ ವೈದ್ಯರು ಕೆಲಸ ಮಾಡ್ತಾರೆ. ಹಲವಾರು ಜನ ಅದರ್ ಡಿ ಗ್ರೂಪ್ ಮತ್ತು ನರ್ಸಸ್ ಎಲ್ಲ ಕೆಲಸ ಮಾಡ್ತಾರೆ. ಬಟ್ ಬಿಲ್ಡಿಂಗ್ ಪರಿಸ್ಥಿತಿ ಅಷ್ಟು ಚೆನ್ನಾಗಿಲ್ಲ, ಹಳೆ ಬಿಲ್ಡಿಂಗು. ಈಗೇನೋ ರಿಪೇರ್ ವರ್ಕ್ ಮಾಡಿ ತಗೊಂಡಿದಾರಂತೆ. ಸೊ ಮೆಡಿಸಿನ್ಗೆ ಎಲ್ಲ ರಾಜ್ಯದ ಎಲ್ಲ ಕಡೆ ಸ್ವಲ್ಪ ಮೆಡಿಸಿನ್ ಪ್ರಾಪರ್ ಡಿಸ್ಟ್ರಿಬ್ಯೂಷನ್ ಆಗ್ತಾ ಇಲ್ಲ, ಅದರದ್ದು ಅಕೌಂಟಬಿಲಿಟಿ ಇಲ್ಲ. ಈಗ ನಾವಲ್ಲಿ ಫಾರ್ಮಸಿಯಲ್ಲಿ ಹೋಗಿ ನೋಡಿದೀವಿ, ಆನ್ಲೈನ್ ಡಿಸ್ಟ್ರಿಬ್ಯೂಷನ್ ಆಫ್ ಮೆಡಿಸಿನ್ ಇಲ್ಲ. ಬಂದವರಿಗೆ ಪಾಳಿ ಹಚ್ಕೊಂಡು ನಿಂತಿದ್ರಲ್ಲಿ 25, 30, 40 ಜನ ನಿಂತದ್ ನಾವು ನೋಡಿದಿವಿ. ಅವರಿಗೆ ಮೆಡಿಸಿನ್ ಕೊಟ್ಟಾಗ ಯಾರಿಗೆ ಕೊಟ್ಟಿವಿ, ಎಷ್ಟು ಕೊಟ್ಟಿವಿ ಅನ್ನೋದ್ರ ಬಗ್ಗೆ ಕಂಪ್ಯೂಟರೈಸ್ಡ್ ಎಂಟ್ರೀಸ್ ಇಲ್ಲ ಅಥವಾ ಮ್ಯಾನ್ಯುವಲ್ ಎಂಟ್ರೀಸು ಇಲ್ಲ. ಬರೀ ಅವ್ರೇನು ತೋರಿಸಿದ್ರೆ ನಮಗೆ ಒಂದು ರಿಜಿಸ್ಟರ್ ಮೇಂಟೈನ್ ಮಾಡಿದ್ದಾರೆ, ಅದರಲ್ಲಿ ಈ ಮೆಡಿಸಿನ್ ಎಷ್ಟು ಮಂದಿ ಕೊಟ್ವಿ ಅಂತ ಅನ್ನೋದು ಬರೀತಾರೆ. ಆ ಮೆಡಿಸಿನ್ ಹೆಸರು ಬರೀತಾರೆ, ಮುಂದೆ 6 7 ಅಂತ ಬರೀತಾರೆ. ಅಂದ್ರೆ 6 ಯೂನಿಟ್ ಕೊಟ್ವಿ, 7 ಯೂನಿಟ್ ಕೊಟ್ವಿ ಅಂತ ಏನ್ ಬರ್ಕೊಂಡು ಕೊನೆಗೆ ಡೇ ಎಂಡಿಗೆ ಇಷ್ಟು ಮೆಡಿಸಿನ್ ನಾವು ಕೊಟ್ಟು ಬಿಟ್ಟಿವಿ ಇಲ್ಲಿ ಅಂತ ಬರ್ಕೊಂತಾರೆ. ಸೊ ಇದರಿಂದ ಏನಾಗ್ತದೆ, ಯಾರಿಗೆ ಕೊಟ್ರು, ಯಾವಾಗ ಕೊಟ್ರು, ಇವತ್ತು ಎಷ್ಟು ಕೊಟ್ರು, ನಾಳೆ ಎಷ್ಟು ಕೊಟ್ರು, ಮ್ಯಾನಿಪುಲೇಟ್ ಮಾಡಕ್ಕೂ ಬರ್ತದೆ, ಆಯ್ತಾ? ಸೊ ಆದ್ರಿಂದ ಮೆಡಿಸಿನ್ ಅಕೌಂಟಬಿಲಿಟಿ ಚೆನ್ನಾಗಿ ಮೇಂಟೈನ್ ಆಗ್ಬೇಕು ಅಂತ ಡಾಕ್ಟರ್ಗೆ ಹೇಳಿದೀವಿ. ಅವರು ಬರೆದಿದ್ದಾರಂತೆ, ಕಂಪ್ಯೂಟರೈಸ್ಡ್ ಇದು ಬೇಕು ನಮಗೆ, ಮೆನ್ ಬೇಕು, ಅದನ್ನ ಬಂದ ನಂತರ ನಾವು ಮಾಡ್ತೀವಿ, ಆದಷ್ಟು ಶೀಘ್ರ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ರು. ಇನ್ನು ಇಲ್ಲೊಂದು ವೇರ್ ಹೌಸ್ ಇದೆ, ಈಗ ನೀವು ಇಲ್ಲೇ ನಿಂತಿದ್ದೀರಿ, ಇದೇ ವೇರ್ ಹೌಸ್. ಪಾಪ ಈಗ ನಾವು ಲಾಸ್ಟ್ 1 ಅವರ್ ಇಂದ ಇಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ನಾವು ನೋಡ್ಲಿಕ್ಕಾಗಿನೂ 22ನೇ ಇಸ್ವಿಯಿಂದ ಇಲ್ಲಿ ತನ ಒಂದು ಅರೌಂಡ್ 9.5 ಲಕ್ಷ ರೂಪಾಯಿದು ಮೆಡಿಸಿನ್ ವೇಸ್ಟ್ ಆಗಿದೆ. ಅಂದ್ರೆ ಯಾರಿಗೂ ಹೋಗಿಲ್ಲ, ಇಲ್ಲೇ ಬಿದ್ದು ಇಲ್ಲೇ ಎಕ್ಸ್ಪೈರ್ ಆಗಿದೆ. ಸೊ ಜುಲೈಯಿಂದ ಈ ಲಾಸ್ಟ್ ಜುಲೈಯಿಂದ ಈ ಜುಲೈವರೆಗೆ ಒಂದು 6 ಲಕ್ಷ ರೂಪಾಯಿದ ಮೆಡಿಸಿನ್ ವೇಸ್ಟ್ ಆಗಿದೆ. ಸೊ ಅದಕ್ಕೆ ಇವರು ಬೇರೆ ಬೇರೆ ಕಾರಣಗಳನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ನಾವು ಇವ್ರಿಗೆ ನೋಟಿಸ್ ಇಶ್ಯೂ ಮಾಡ್ತೀವಿ, ಏನ್ ಕಾರಣ ಇದೆ ಅದನ್ನು ಕೇಳ್ತೀವಿ. ಆ ಕಾರಣ ಇವ್ರ ಕಾರಣನೋ, ಇವ್ರ ಮೇಲ್ನವ್ರ ಕಾರಣನೋ, ಕೆಳಗಿನವ್ರ ಕಾರಣನೋ, ಯಾರ ಕಾರಣ ಅಂತ ಹುಡುಕಿ, ಇದು ಇಡೀ ರಾಜ್ಯವ್ಯಾಪಿ ಈ ತರ ಸಮಸ್ಯೆ ಆಗ್ತಾ ಇದ್ರೆ, ಒಂದು ಯೂನಿಟ್ ನಲ್ಲಿ 10-10 ಲಕ್ಷ ರೂಪಾಯಿ ಈ ತರ ವೇಸ್ಟ್ ಆಗ್ತಿದ್ರೆ, ಇನ್ನು ಇಡೀ ರಾಜ್ಯದಲ್ಲಿ ಎಷ್ಟು ಮೆಡಿಸಿನ್ ವೇಸ್ಟ್ ಆಗ್ತಿರ್ಬೇಕು? ಜನರು ಔಷಧಿಗಾಗಿ ಹೊಡೆದಾಡ್ತಿರ್ಬೇಕಾದ್ರೆ ಔಷಧಿ ಸರಿಯಾಗಿ ಅವ್ರಿಗೆ ವಿತರಣೆ ಆಗದೇನೆ ಇಂಥ ವೇರ್ ಹೌಸ್ ನಲ್ಲಿ ಬಿದ್ದು ವೇಸ್ಟ್ ಆಗ್ತಿದ್ರೆ, ಅದನ್ನ ಒಂದು ಜವಾಬ್ದಾರಿಯುತವಾಗಿ ನಿರ್ವಹಿಸುವಂತಹ ವ್ಯವಸ್ಥೆ ತರಲಿಕ್ಕೆ ಏನ್ ಶಕ್ಯ ಇದೆಯೋ ಅದನ್ನ ಪ್ರಯತ್ನ ಮಾಡ್ಲಿಕ್ಕೆ ಡೈರೆಕ್ಷನ್ಸ್ ಕೊಡ್ತೀವಿ. ಅಲ್ಲದೆ ಬೇರೆ ಬೇರೆ ಈ ಸವದತ್ತಿಗೆ ಒಂದು ಟೀಮ್ ಹೋಗಿದೆ, ಹುಕ್ಕೇರಿಗೆ ಹೋಗಿದೆ, ಬೈಲಹೊಂಗಲಿಗೆ ಹೋಗಿದೆ. ಅವರೆಲ್ಲಾನು ಅಲ್ಲಿ ಬೇರೆ ಬೇರೆ ಕಚೇರಿಗಳನ್ನ ನೋಡ್ತಾರೆ. ಅಲ್ಲಿ ನಡೆಯುವಂತಹ ಕೆಲವು ಅವಾಂತರಗಳನ್ನ ಕಂಡು ಹಿಡಿದು ಅವಕ್ಕೆ ಆಕ್ಷನ್ಸ್ ತಗೊಳ್ಳೋದಾಗ್ಲಿ, ಪರಿಹಾರ ಸೂಚಿಸೋದಾಗ್ಲಿ.